ಹೇಳಿ ಟೀಚರ್ಸ್ಗಳು ಮನೆಗೆ ಬಂದಿದ್ರಂತೆ. ಮನೆಗೆ ಬರಬೇಕಾದ್ರೆ ಆ ಹುಡುಗ ಓಂಕಾರಪ್ಪ ಮತ್ತು ಹುಡುಗಿ ಮೀನಾ ಇಬ್ಬರೇ ಮನೇಲಿದ್ದರಂತೆ. ಮನೇಲಿರಬೇಕಾದ್ರೆ ಬಂದು ಟೀಚರ್ಸ್ಗಳು ಪಂಚಾಯತಿಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಇದು ಏನು ಅಂತೇಳಿ ನೀವೊಂದು ಇದು ತಗೊಳ್ಳಿ, ಇಲ್ಲದಿದ್ದರೆ ನಮಗೆ ತೊಂದರೆ ಆಗುತ್ತೆ, ಆ ಹುಡುಗ ಬಂದು ಸ್ಕೂಲ್ ಒಳಗಡೆ ಎಲ್ಲ ಬರ್ತಾನೆ ಅಂತ ಹೇಳಿ ಅವರಿಗೆಲ್ಲ ನೀವು ನೀನು ಯಾರಪ್ಪ ಮೀಟಿಂಗ್ಗೆ ಬಂದಿದೆಯಲ್ಲ ಅಂತ, ನೀನೇನು ಪೇರೆಂಟ್ಸ್ ಅಂತ ಕೇಳಿದ್ರೆ, ಹೌದು ನಾನೇ ಆ ಹುಡುಗಿನ ಮದುವೆ ಆಗೋದು, ನಾನೇ ಪೇರೆಂಟ್ಸ್ ಅಂತ ಟೀಚರ್ಸ್ಗಳಿಗೆಲ್ಲ ಹೆದರ್ಸ್ತಿದ್ದ ಅವನು. ಹೆದರ್ಸೋಕ್ಕೆ ಆವಾಗ ಅವ್ರೇನು ಮಾಡಿದ್ದಾರೆ ಅಂತ ಹೇಳಿದ್ರೆ ಪಂಚಾಯಿತಿಯವರಿಗೆ ಕಂಪ್ಲೇಂಟ್ ಮಾಡಿದ್ರು ಸ್ಕೂಲಿಂದ. ನೋಡಿ ಈ ಥರ ಒಂದು ಹುಡುಗಿ ಮೀನಾ ಅಂತ ಇದ್ದಾಳೆ, ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ, ಅವಳಿಗೆ ಇನ್ನೂ ವಯಸ್ಸಾಗಿಲ್ಲ, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಸ್ಕೂಲ್ ಹತ್ರ ಎಲ್ಲ ಬರ್ತಾ ಇದ್ದಾನೆ, ಅವರ ಪೇರೆಂಟ್ಸ್ಗಳನ್ನ ಯಾರನ್ನೂ ಬರಲಿಕ್ಕೆ ಬಿಡ್ತಾ ಇಲ್ಲ ಅಂತೇಳಿ. ಪಂಚಾಯಿತಿಯವರು ಇದಕ್ಕೆ ಇದೇ ತಗೊಂಡಿಲ್ಲ, ಕ್ರಮನೇ ತಗೊಂಡಿಲ್ಲ. ಇವಾಗ ಸತ್ತೋದ ಮೇಲೆ ಕ್ರಮ ತಗೊಂಡು ಏನು ಸರ್ ಪ್ರಯೋಜನ? ಇವಾಗ ಕೃತ್ಯ ಮಾಡುವಾಗ ಇಲ್ಲಿ ಇದ್ದಂಥ ಫಸ್ಟು ಯಾರು ಇದ್ದರು ಅವ್ರನ್ನ ಇದಕ್ಕೆ ತಗೊಂಡ್ರೆ, ವಶಕ್ಕೆ ತಗೊಂಡ್ರೆ ಆವಾಗ ಯಾರು ಏನೇನು ಅವ್ರಿಗೆ ಸಹಚಾರ ಅವರ ಜೊತೆಗೆ ಅವ್ರಿಗೆ ಸೇರಿಕೊಂಡು ಅವರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳೋಂಥದ್ದು ಗೊತ್ತಾಗುತ್ತೆ ಸರ್. ಇವರು ಯಾವಾಗಲೂ ಇದೇ ಥರ ತೊಂಬತ್ತಾರನೇ ಇಸ್ವಿಲಿ ಗೌಡಂಡ ಸುರೇಶ್ ಅಂತ ಹೇಳೋರನ್ನ ಬಹಿಷ್ಕಾರ ಇಟ್ಟಿದ್ದಕ್ಕೋಸ್ಕರ ಕೊಲೆ ಮಾಡಿದರು, ಇದು ಮಾಡಿದ್ರು.
ಈಗ ನಿನ್ನೆ ಏನಾಯ್ತು ಹೇಳಿ ಮೇಡಮ್? ನಿನ್ನೆ ಏನಾಯ್ತು ಹೇಳಿ?
ಅದೇ ಥರ ಇಲ್ಲೇ ಆಗ್ತಾ ಇರೋದು.
ನಿನ್ನೆ ಏನಾಗಿದೆ ಅಂತ ಹೇಳಿ.
ನಿನ್ನೆ ಸರಿ ಎಂಗೇಜ್ಮೆಂಟ್ ಅಂತ ಹೇಳಿ ಮಾಡಿದ್ರಂತೆ. ನಿನ್ನೆ ಆ ಹುಡುಗಿದು ಸ್ಕೂಲ್ದು ರಿಸಲ್ಟ್ ಬಂದಿರೋದು. ಆ ಹುಡುಗಿ ಸ್ಕೂಲಲ್ಲಿ ಟೆನ್ ಟೆಂತಲ್ಲಿ ಒಬ್ಬಳೇ ಇದ್ದಿದ್ದು. ಆ ಹುಡುಗಿನ ಇವಾಗ ಆಗಿಲ್ವಲ್ಲ, ವಯಸ್ಸಾಗಿಲ್ವಲ್ಲ ಅಂತ ಹೇಳಿ ಯಾರೋ ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಎಂಗೇಜ್ಮೆಂಟ್ ಮಾಡ್ತಾ ಇದ್ದೀರಲ್ಲ ಅಂತ ಫೋನ್ ಮಾಡಿದ್ರಂತೆ. ಸಿ ಡಿ ಪಿ I ಆಫೀಸ್ಗೆ ಫೋನ್ ಮಾಡಿದ್ರಂತೆ. ಆವಾಗ ಸಿ ಡಿ ಪಿ ಅವರು ಅಂಗನವಾಡಿ ಟೀಚರ್ಗೆ ಫೋನ್ ಮಾಡಿದ್ರಂತೆ, ಈ ಥರ ಆಗಿದೆಯಲ್ಲ ಅಂತ. ಅದು ಸರಿ, ಅವರು ನಾವು ಹೇಳಿದ್ದೀವಿ, ನಮಗೆ ಏನು ವಿಷಯ ಅಂತ ಗೊತ್ತಿಲ್ಲ ಅಂತ ಹೇಳಬೇಕಾದ್ರೆ ಪಂಚಾಯಿತಿಯಲ್ಲಿ ಬಂದು ಕೇಳಿದ್ರಂತೆ. ಆಗ ಅವರು ನಮ್ಮ ಪಂಚಾಯಿತಿಗೆ ಬರೋದಿಲ್ಲ, ಇದು ಗಾಳಿಬೀಡು ಪಂಚಾಯಿತಿಗೆ ಬರುತ್ತಂತೆ. ಆ್ಯಕ್ಚುಲಿ ಹೇಳಬೇಕು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಂತ ಹೇಳಿದ್ರೆ ಈ ಇದೊಂದು ಫ್ಯಾಮಿಲಿಯವರು ಉದಯಂಡ ಸುಬ್ರಹ್ಮಣ್ಯ ಫ್ಯಾಮಿಲಿಯವರು ಕುಂಬಾರಗಡಿಗೆಗೆ ಸೇರ್ಕೊಂಡಿದ್ದಿದ್ದು.
ಆಯಿತು, ಅಧಿಕಾರಿಗಳು ಬಂದ್ರ ಮತ್ತೆ?
ಅಧಿಕಾರಿಗಳು ಗರ್ವಾಲೆ ತನಕ ಬಂದಿದ್ರಂತೆ ಸರ್.
ಹ್ಞೂ.
ಅಷ್ಟೊತ್ತಿಗೆ ಹುಡುಗ ಮನೆಯಿಂದ ಬಂದು ಪುನಃ ಅವ್ರದ್ದು ಹಮಿಯಾಲ ಇಲ್ಲಿಂದ ಮೂರು ಕಿಲೋಮೀಟ್ರ್ ದೂರದಲ್ಲಿರೋದು ಆ ಹುಡುಗನ ಮನೆ. ಆ ಹುಡುಗ ಬಂದು ತಾಯಿ ಮತ್ತು ಮಗಳು ಮಲಗಿದ್ದ ಅಂತ ಸಮಯದಲ್ಲಿ ಕರೆದ್ರಂತೆ, ಬಂದು ಬನ್ನಿ ಈ ಥರ ಅದು ಏಳು ಏಳು ಅಂತ ಕರೆದು ಆ ಹುಡುಗಿನ ಏಳಿಸ್ಬಿಟ್ಟು ಹುಡುಗಿಗೆ ಹೊಡಿಬೇಕಾದ್ರೆ ತಾಯಿ ಹೇಳಿದ್ರಂತೆ, ಯಾಕಪ್ಪ ನೀವು ಹೊಡಿತೀಯಲ್ಲ, ನಾವೇ ಮಕ್ಕಳನ್ನ ಹೊಡೆದು ಸಾಕಿಲ್ಲ, ನೀನೇನು ಹೊಡಿಯೋದು ಅಂತ ಕೇಳುವಾಗ ತಾಯಿಗೆ ಕತ್ತಿಲಿ ಕಡ್ದಿದ್ದಾನೆ. ಕಡ್ದು ಅಲ್ಲಿಂದ ಬಂದು ಸರ್
ಮಾಡಿ.
ಕಡ್ದಿದ್ದಾನೆ. ಕಡ್ದುಬಿಟ್ಟು ಅಲ್ಲಿಂದ ಅವ್ರು ಬಂದ್ರಂತೆ. ಬಂದು ಈ ಕಡೆ ಬರಬೇಕಾದ್ರೆ ತಂದೆ ಬರಬೇಕಾದ್ರೆ ತಂದೆನ ಕೋವಿನ ತಗೊಂಡೋಗಿ ಅವನು ಫಸ್ಟೇ ಅಡಗಿಸಿ ಇಟ್ಟಿದ್ನಂತೆ ಮನೆಯಿಂದ, ಇವರ ಕೋವಿನ. ಅಲ್ಲಿಂದ ಮನೆಗೆ ಬರುವಾಗ ಅವರು ಈ ಕಡೆಯಿಂದ ಎಳ್ಕೊಂಡು ಬಂದ್ರಂತೆ. ಎಳ್ಕೊಂಡು ಬರಬೇಕಾದ್ರೆ ಮನೇಲಿದ್ದ ತಂದೆನ ಬೀಳಿಸಿ ಹಾಕಿ ಎಳ್ಕೊಂಡು ಬಂದಿದ್ದಾನೆ. ಬರುವಾಗ ಇಲ್ಲಿ ಬಂದು ಪಪ್ಪ ಪಪ್ಪ ಅಂತ ಹುಡುಗಿ ಕಿರ್ಚಿ ಕಿರ್ಚ್ಕೊಂಡೇ ಬರ್ತಾ ಇದ್ಲಂತೆ. ಬಂದು ನೋಡಬೇಕಾದ್ರೆ ಅವಳು ತಲೆನೇ ಕತ್ತರಿಸಿ ಅವನು ಪಿಕಪ್ಪಲ್ಲಿ ಇಲ್ಲಿಂದ ಹೋಗಿದ್ದಾನಂತೆ ಸರ್. ತಲೆನೂ ಇಲ್ಲ, ಅಲ್ಲಿ ಕಾಣಿಸ್ತಾ ಇಲ್ಲ, ತಲೆನೂ ತಗೊಂಡು ಹೋಗಿದ್ದಾನೆ.
ಪಿಕಪ್ ಇದ್ದಿತ್ತ ಅವರಿಗೆ?
ಪಿಕಪ್ ಬೇರೆಯವ್ರದ್ದು ಪಿಕಪ್ ಸರ್.
ಹಾಂ ಹಾಂ.
ಹ್ಞೂ.
ಈಗ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ.
ಅವರು ಪಿಕ್ ಅವರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಅವನು ಯಾವ ಊರು ಅವನು, ಆ ಹುಡುಗ?
ಯಾರು? ಹಮಿಯಾಲದವನು ಸರ್. ಕೊಲೆ ಮಾಡಿದವನು ಹಮಿಯಾಲದವನು ಸರ್.
ಅಲ್ಲ, ನಿಮ್ಮ ಹೆಸರು?
ಹ್ಞೂ.